ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾವು ಆರಾಮದೀವಿ ನೋಡ್ರಿ. ಆ, ಇವತ್ತಿನ ಕತೆ ನೋಡ್ರಿ, ಹೆಂಗೆ ಅನಿಸ್ತಂತ ಕಮೆಂಟ್ ಮೂಲಕ ತಿಳಿಸ್ರಿ. ಭಾಳ ಜನ ಆ, ನೀಲ ಎಲ್ಲದಾಳ್ರಿ, ಕತೆ ಒಳಗೆ ತಗೋವಲ್ರಿ ಅಂತ ತೋರ್ಸ ಹೇಳತ್ತೀರಿ, ತೋರಿಸ್ತೀವ್ರಿ. ತವ್ರ ಮನೇಲಿದ್ದ ಬಂದಂಥ ಸನ್ನಿವೇಶಗಳನ್ನು ನಾ ಕತೆ ಮೂಲಕ ಹಾಕ್ತೀನಿ ರೀ, ನೋಡ್ರಿ. ಆ, ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಆದಷ್ಟು ಬೇಗ ನೀಲನ ಕತೆಗಳು ಬರ್ತಾವ್ರಿ ನೋಡ್ರಿ. ಆ, ಕಾವೇರಿ ಅವ್ರ ಅಕ್ಕರದ ವೆಡ್ಡಿಂಗ್ ಆನಿವರ್ಸರಿ ಐತ್ರಿ. Wish happy wedding anniversary ರೀ. ಅಲ್ಫಿಯಾ ಮತ್ತು ಅರು ಅರುಣ್ ಅನ್- ಅನ್ನೋರ್ದು ಹುಟ್ಟಿದಬ್ಬ ಐತ್ರಿ. ಹುಟ್ಟುಹಬ್ಬದ ಶುಭಾಶಯಗಳು. ನಿಮ್ಮ ಮುಂದಿನ ಭವಿಷ್ಯ ಎಲ್ಲ ಒಳ್ಳೆಯದಾಗಲಿ, ಆಯುರರಿಗೆ ಕೊಟ್ಟ ಭಗವಂತ ಕಾಪಾಡಲಿ ಅಂತಂದು ನಾ ಕೇಳ್ಕೊತೇನೆ ರೀ. ಯಾರೆಲ್ಲ ಹಾಯ್ ಹೇಳಂತ ಕಮೆಂಟ್ ಹಾಕಿದ್ರಿ, ನನ್ನ ಕಡೆಯಿಂದ, ಈ ಕಮಲಕನ ಕಡೆಯಿಂದ ಎಲ್ಲರಿಗೂ ಹಾಯ್ ರೀ. ಬರೀ ಇವತ್ತಿನ ಕತೆ ಶುರು ಮಾಡೋಣ್ರಿ.
ಹಾಗೆ ಹೋ ಹೋ ಹೋಬ್ ಹೋ ಹೋಬ್.
ರೀ, ನಿಮ್ಗೆ ಕರೆದು ಕರೆದು ಸಾಕಾತ್ರಿ, ಎಷ್ಟಾಗತ್ರಿ ಒದರಾಕತ್ ನಾನು.
ಏ, ಇಲ್ಲಿ ಕೆಲಸ ಇದ್ದಿದ್ರ ಸಪ್ಪದ ಕೇಳಿಲ್ ಬಿಡೋದ ಬಂದು ಬಾವತಾತನ ಬುತ್ತಿ ಅದ ತೊಗೊಂಬಂದಿನ.
ಅಂದೇನ್ರಿ, ಬುತ್ತಿ ಅದ ಕಟ್ಕೊಂಡ ಬನ್ನಿ. ಮನ್ಯಾಂದ ಕೆಲಸ ಅದು ಮುಗಿಸಿ ಬಂದೆ. ಮತ್ತೆ ಬಿಟ್ಟು ಬಂದ್ರೆ ಹೊಳೆ ಹೋಗಿ ಮಾಡೋದಾಕತ್ತಿನ, ಅತ್ತೆಯರ್ ಮಾಡ್ಕೊತ ನಿಂದಿರ್ತಾರ ಅಂತೇಳಿ ಎಲ್ಲ ಕೆಲಸ ಮುಗಿಸಿ ಆ, ಬುತ್ತಿ ಅದು ತೊಂಬಂದೆ. ತೊಂಬಂದು ಕರೆದೆ ನಿಮ್ಗೆ. ಅಲ್ಲೇ ಅಲ್ಲೇ ನಿಂತು ಒದರಿದೆ, ನಿಮ್ಗೆ ಕೇಳಿಸ್ಲಿಲ್ಲ, ಅದಕ್ಕೆ ಇತ್ತ ಬಂದೆ. ಈಗ ನಾನು ಹಿಂದಿಂದ ಅದನ್ನ ಇವನ್ನ ದೊಡ್ಡ ದೊಡ್ಡ ಹೆಂಟಿ ಪಂಟಿ ಬಿದ್ದಿದ್ದು ಆರಿಸಿ ಕಟ್ಟಿಗೆ ಪಟ್ಟಿಗೆ ಬಿದ್ರೆ ತೆಗಿಲ್ಲ ರೀ ಅವನ್ನ.
ಹ್ಞೂ ಹ್ಞೂ ಅಷ್ಟು ಮಾಡಿಬಿಡು. ಎಲ್ಲ ಇದನ್ನ ಮಾಡು. ಆ, ಇನ್ನೂ ಒಂದಿಟ್ಟು ಹರಗುದೈತೆ ಆತು. ಇನ್ನೊಂದು ಅರ್ಧ ಹೊಲ ಆತು ಈಗ, ಇನ್ನೊಂದು ಅರ್ಧ ಹೊಲ ಐತಿ, ಹರಿಗೆ ಬರ್ತೇನೆ ನಾನು. ಮತ್ತು ಉದ್ದಿದ್ದು ನಾನು ಹೆಂಡತಿ ಅವ್ನ ಆರಿಸ್ತೀನಿ ಬಂದು. ಹಿಂದಗಡೆ ಊಟ ಅದು ಮಾಡೋಣಂತ. ಮುಂಜಾನೆ ಉಪ್ಪಿಟ್ಟು ತಿಂದು ಬಂದೇವಿ, ಏನು ಹಸುವೇನು ಇಲ್ಲಿಗ.
ಆತೋರಿ ಹಂಗಾರೆ.
ಹೋಬ್ ಹೋಬ್.
ನೀರದು ಬೇಕಂದ್ರೆ ತಂದೇನ್ರಿ, ತಂದು ಕೊಡ್ಲೇನ್ರಿ ಕುಡಿಯಾಕ?
ಏ, ಬ್ಯಾಡ ಬೇಡ, ಆಗಲೇ ಕುಡ್ದೇನಿ. ತಂದಿದ್ವಲ್ಲ ಮುಂಜಾನೆ ಕೆಂಪು ಕೊಡೋದ ತುಂಬ್ಕೊಂಡು ಕುಡ್ದೇವ, ಬೇಡ.
ಹ್ಞೂ ರೀ, ಆಯ್ತು ತೋರಿ ಹಂಗಾರೆ.
ಹೋಬ್.
ನಿಂಗಪ್ಪಾಜಿ ಬರ್ತಾನಂದಿದ್ದ, ಬರ್ಲಿಲ್ಲನ್ರಿ?
ಏ, ಬೇರೆ ಕಡೆ ಕೆಲಸ ಐತಂತ ಹೊಕ್ಕಿನ್ರಿ ಅಂತಂದ. ಆಯಿತು ಹೋಗ್ಬಾರಪ್ಪ ಹಂಗಾರ ಅಂತಂದು. ಮತ್ತೆ ಪಾಪ ತಂದೆ ಏನ್ರ ಇದ್ರ ಕೆಲಸ ಮುಗಿಸ್ಕೋಬೇಕಲ್ಲ. ಆತು, ಇನ್ನೊಂದು ಈ ಬನ್ನಿ ಗಿಡ ತನ ಒಟ್ಟು ಹರಗಿ ಬಿಟ್ರೆ ಮುಗೀತು. ಇನ್ನೇ ಎರಡು ಹೆಜ್ಜೆ ಆಗೈತಿ, ಮುಗೀತು.
ಆತನ್ರಿ, ಅಲ್ಲಿ ತನ ಅಷ್ಟ ಆದ್ರ ಆತ. ಆತ್ ನೋಡ್ರಿ, ಅದೊಟ್ಟು ಮುಗಿಸ್ಬಿಡ್ರಿ ಹಂಗಾರೆ.
ಸುಮ್ಮನೆ ಮತ್ತೆ ಅವರ ಬಂದು ಹರಗ್ಲಿ ಅಂದ್ರೆ ಆಗಂಗಿಲ್ಲ ಕಮಲ. ಸುಮ್ಮನೆ ಮತ್ತೆ ಹರಗಿ ಹರಗಿ ಸ್ವಲ್ಪ ನೆಲ ಇದಾತಂದ್ರೆ ಮತ್ತೆ ಈಗ ಬಿತ್ತುದು ಅದು ನೋಡಿ ನಮ್ದು ಹಿಂದೆ ಉಳ್ದು ಬಿಡ್ತು. ಇನ್ನೂ ಹತ್ತಿ ಹೊಲ ಒಡ್ದೈತಿ, ಅದನ್ನು ಹತ್ತಿ ಹತ್ತಿ ಬಿಡಿಸಿಲ್ಲ ಏನಿಲ್ಲ. ಅದೊಂದು ಆಳು ಹೆಣ್ಣಾಳಿಗೆ ಅದು ಹೇಳ್ಬೇಕು. ಅಲ್ಲೇ ಒಟ್ಟು ಹೆಣ್ಮಕ್ಳಿಗೆ ಅದು ಹೇಳ್ಬಿಡ್ಬೇಕಿಲ್ಲ ನೀ ಹತ್ತಿ ಬಿಡ್ಸಾಕ.
ಹೇಳೇನ್ರಿ, ಹೇಳೇನಿ. ಗಿರ್ಜಾ ಹೋಗ ಅಂದೆ ಅವತ್ತು ಮುಂಜಾನೆ, ಅರ್ಬಿ ಒಗದು ಹಾಕಕತ್ತಿದ್ ಹಿತ್ತಲ್ದಾಗ ಅಂದೆ. ಆಯ್ತಾ ಕಮಲಕ್ಕ, ಕರಿ ಹಂಗಾರ, ನಾನು ಅಲ್ಲಿ ಹೇಳ್ತೀನಿ ಅಂದ. ಹ್ಞೂ, ಹೇಳ್ತೀನಿ ಆಡ್ರಿ, ನಾ ಅಲ್ಲೇ ಒಂದು ಐದಾರು ಮಂದಿ ಅಕ್ಕಾರ ಅವ್ರು ಹತ್ತಿ ಬಿಡ್ಸಾಕ.
ಅದ ಹತ್ತಿದು ಹೊಲ ಒಂದು ಮುಗೀತಂದ್ರೆ ಮತ್ತೆ ಚಿಂತ ಬಿಡ್ತೈತಿ, ಅದ್ರ ಸಂಬಂಧ.
ಆಡ್ರಿ, ಇಲ್ಲ ಬರ್ತೇನೆ ಅಂದಾರ ಆಡ್ರಿ ಅವ್ರು. ಮುಗಿತಾರಿ ಹರಗುದು?
ಹರಗುದು ಮುಗೀತೆ. ಇವು ಒಂದು ಹೆಂಟಿ ಪಂಟಿ ಅದಾವ ತಡಿ, ಇವ ಸಾರಿಸ್ ಬಂದ್ವಿ ಅಂದ್ರೆ ಕಟ್ಟಿಗೆ ಪಟ್ಟಿಗೆ ತೆಗಿತೀನಿ. ಆ, ನೀನು ಅತ್ತಾಗ ಆರಿಸ್ ಬಿಡು, ಬಡ ಬಡ ಮುಗಿತೈತಿ. ಆಮೇಲೆ ಹಿಂದಗಡೆ ಊಟ ಮಾಡೋಣಂತ.
ರೀ ಆತಾಡ್ರಿ. ತಂದೆ ಏನು ಬಿಟ್ಟತ್ ನಾವು ಬಿಸಿಲಿದ್ದು ತಂಡಿ ಅವಲೆ ಯವ್ವ ನಾನು.
ಶರಣವ್ರು ಏನ್ರ ಫೋನ್ ಹಚ್ಚಿದ್ರನೆ? ಎಷ್ಟೊತ್ತಿಗೆ ಬರ್ತಾರಂತ ಊರಾಗಿಂದ?
ಫೋನ್ ಹಚ್ಚಿದ್ರಿ, ಸಂಜೆ ನಾಲ್ಕು ಗಂಟೆ ಆಗತ್ತೆ ಅಂತಂದು ಅನ್ನತ್ತಿದ್ರು. ಮತ್ತೆ ಎಷ್ಟೊತ್ತಿ ಬರ್ತಾರೆ ಬಸ್ ನಮ್ಮ ಕೈ ಅನ್ವಲ್ಲಲ್ರಿ, ಜಗದ್ಲ ಬಸ್ ಎಷ್ಟೊತ್ತಿ ಬರ್ತಾರೆ ಏನು ಗೊತ್ತಿಲ್ರಿ.
ಬರ್ಬೋದಾ ನಾಲ್ಕಂದ್ರೆ ಐದು ಐದೂವರೆ ಆರು ಆಕತಿ.
ಹ್ಞೂ ರೀ, ಅಷ್ಟಾಗ್ಬೋದ್ರಿ. ಮತ್ತೆ ಬಸ್ಸ ಗದ್ಲ ಜಗ್ ಇರ್ತಾವು.
ತಂಗಿ ಫೋನ್ ಹಚ್ಚಿದ್ಲು, ನಾ ಹೊಲಕ್ಕೆ ಬಂದೇನ್ವಾ ಹಿಂಗೆ ನಿಮ್ಮ ವೈನಿ ಮನ್ಯಾಗ ಅದಾಳ ಅಂತಂದೆ, ಅಲ್ಲಿ ಹಚ್ಚಿದ್ಲನ ಫೋನ್?
ಬಿಡ್ರಿ, ಹಚ್ಚಿಲ್ಲ. ನಾ ಕೆಲಸದಾಗ ಇರ್ತೇನಲ್ಲ, ಕೆಲಸದಾಗ ಇರ್ತಾರ ಬಿಡು ಅಂತ ಏನ್ರ ಸಂಜೆ ಗಿಂಜಿ ಹಚ್ತಾರ ಏನ್ ಮಾಡ್ತಾರ. ಹಚ್ಚಲಿಲ್ಲ ಅಂದ್ರೆ ಸಂಜೆ ಒಂದ್ ಮನೆಗೆ ಹೋದ್ಮ್ಯಾಗ ಹಚ್ಚುನ್ ಅಂತ ಹೇಳ್ರಿ ಫೋನ್.
ಹ್ಞೂ ಹ್ಞೂ ಅಷ್ಟ ಮಾಡು, ನಾಳೆ ನೆನಪು ಮಾಡು ಸಂಜೆ ಮುಂದೆ ಹಚ್ಚುನಂತ. ಅವನ ಜೊತೆ ಏನಾರ ಮಾತಾಡಕ್ಕೆ ಹಚ್ಚಿರ್ಬೇಕು, ಹಚ್ಚುನಂತ ಸಂಜೆ ಮುಂದೆ ಫೋನ್.
ಮುಗ್ದಂಗನ್ರಿ ಇವತ್ತ ಹರಗುದಿದ್ದು ಹೊಲ?
ಹಾಂ ಮುಗ್ದಂಗ ಇದು. ಮ್ಯಾಗಿನ ಹೊಲ ಮೊನ್ನೆ ಹರಗಿದ್ವಿ, ಇದೊಂದು ಹೊಲ ಉಳ್ದಿತ್ತು ಹರಗುದು, ಮುಗೀತು ನೋಡು ಹರಗುದು.
ಚಿಂತ್ ಬಿಡ್ತು ಬಿಡ್ರಿ. ಮಂದ್ ಹರಗುದ್ ನೋಡಿ ಯಾವ ನಮ್ದಾಕತನ ಅನ್ಕೊಂಡವಿ, ಹಿಂದೆ ಓದ್ಬಿಟ್ಟಿತ್ತು ನಮ್ದೆಲ್ಲ. ಹಿಂದೆ ಮೊದ್ಲ ಬಿತ್ತಿಗಿನೂ ಲೇಟ್ ಆತ ನಮ್ದು ಮೊದ್ಲಿದು ಎಲ್ಲ ಲೇಟ್ ಲೇಟ್ ಆಗ್ಬಿಡ್ತು ಹೊಲದ್ದು. ಹೆಂಗ ಅನಿಸ್ಬಿಟ್ಟಿತ್ತು ನೋಡ್ರಿ ನಂಗೆ.
ಹಂಗೆ ಒಬ್ಬೊಬ್ರದ್ದು ಹಿಂದಾಕತಿ, ಒಬ್ಬೊಬ್ರು ಹರಗುದು ದೌಡಾಕತಿ. ಏ ತಲೆ ಕೆಡ್ಸ್ಕೊಳಂಗಿಲ್ಲ, ಆದಾಗ ಮಾಡ್ಕೊಂಡು ಹೋಗೋದು ಹೊಲದ ಕೆಲಸ ಹಂಗಾಕತ್ತನ.
ಅದು ಕರೆನ ಬಿಡ್ರಿ. ಹುಷ್ ಸಾಕಾತು ಯವ್ವ. ರೀ, ಆ ಕೊಡಪನ್ ತಂಬರಿಲ್ಲ, ನೀರು ಕುಡಿನಂತ.
ಹ್ಞೂ ಹ್ಞೂ ತಂತಡಿ ತಗೋ ಇಲ್ಲಿ ಕಮಲ, ಇದನ್ನ ನೀರು ಕುಡಿ.
ಹ್ಞೂ ರೀ ರೀ ತೋರಿ, ನೀರು ಕುಡ್ರಿ.
ಹ್ಞೂ ಕೊಡು ಇಲ್ಲಿ, ಜಗ್ ನೀರು ಅಡ್ಕೆಗೈತಿ ಯವ್ವ. ಯವ್ವ ಸಮಾಧಾನ ಆತ್ ನೋಡಿ ಈಗ. ಕುಡಿ ಕಮಲ.
ಹ್ಞೂ ರೀ. ಊಟ ಮಾಡ್ತೀರೇನ್ರಿ?
ಇದು ಬಾಜುಕಿನ ಹೊಲ್ದಾಗ ಮಲ್ಲಪ್ಪ ಇದಕ್ಕೆ ಬಂದ ನೋಡಲ್ಲ, ಹರ್ಗಾಕ್ ಬಂದಾನ ಮ್ಯಾಗ್ನವ್ರ ಹೊಲನ, ಅವನ ಬಂದು ಕರಿ.
ಗಿರ್ಜಿ ಗಂಡನ ಅನ್ನ ಮಲ್ಲಪ್ಪನ ಕರೀನ್ ತಡ್ರಿ. ಮಲ್ಲಪ್ಪನ, ಏ ಮಲ್ಲಪ್ಪನ, ಅಯ್ಯಯ್ಯ ಕೆಲಸ ಹೊಲ್ತಲ್ರಿ ಇವ್ರಿಗೆ. ಹೋಗ್ಬರ್ರಿ ನೀವು, ಆತ ಮುಂದಕ್ಕೆ ಹೋಗಿ ಕರಿ ಬರ್ರಿ.
ಯೋ ಮಲ್ಲಪ್ಪ ಬಾ ಇಲ್ಲಿ, ಉಣ್ಣನ್ ಬಾ.
ಬಾ ಅಣ್ಣ, ಊಟ ಮಾಡಿ ಅಂತ ಬಾ. ಗಿರ್ಜಾ ಯಾವಾಗ ಬರ್ತಾಳೆ ಏನಕ್ಕೆ ಹೊಲಕ್ಕೆ ಹೋಗ್ಬೇಕು ಅನ್ನಕತ್ತಿದ್ಲು. ಬಾ, ಉಣ್ಣು ಉಂಡು ಅಂತ ಬರ್ರಿ.
ಯಾರೋ ಮಲ್ಲಪ್ಪ, ಕೈಕಾಲು ಮುರಿ ತಕೊಂಬಾ ಊಟ ಮಾಡಿ ಅಂತ. ಅಯ್ಯೋ ಬ್ಯಾಡ್ರಿ ಗೌಡ್ರ, ಬರ್ತಾಳ್ರಿ ಈಗ ಗಿರ್ಜಾವ. ಹೇಳತ್ರಿ ಗಿರ್ಜಾಗ ಯಾಕ ಲೇಟ್ ಮಾಡಿದ್ಲು, ಬರ್ತಾಳೆ ಏನು ಮಾಡ್ತಾಳ್ರಿ ಈಕಿ, ನೀವು ಊಟ ಮಾಡ್ರಿ ಮತ್ತೆ ಆಕಿನೂ ತರ್ತಾಳ.
ಯಾಕೆ ಹೊಲಕ್ಕೆ ಬಾರ ಏನ ಬಾ. ಏನ ನಾವು ಹೆಚ್ಚಿಗೆನ ತಂದಿರ್ತೇವೆ ಬಾ. ರೊಟ್ಟಿ ಯಾರ ಹಿಂಗ ಆಜು ಪಾಜು ಹೊಲ್ದಾರ ದುಡ್ಯಾಕತ್ರ ಏನು ಕೊಡ್ತಿಂದ ಏನಾತು ಬಾ. ಏನ್ ನಮ್ಮ ಹೊಲಕ್ಕೆ ಬಂದಿಲ್ಲ ಅಂತ ಏನ ಇಲ್ಲಿ ಬಂದ್ರಟ ತಿನ್ನೋದು, ಮಂದಿ ಹೊಲಕ್ಕೆ ಬಂದ್ರೆ ತಿನ್ಬಾರ್ದಂತ ಐತೆನ? ಕುಂದ್ರ ಬಾ, ಕೈಕಾಲು ಮುರ್ ತಕೊಂಬರ್ ಬಾ. ಆಕಿ ಬಂದ್ರ ಇಲ್ಲೇ ಉಣ್ಣಾಕ ಬರ್ತೈತೆ ಬಾ ಉಷ್ಟ್ರು.
ಏ, ಹಂಗಲ್ರಿ ಕಮಲಕ್ಕರ, ಸುಮ್ಮನೆ ಮತ್ತೆ ಮತ್ತೆ ನೀವು ಅಷ್ಟು ನಿಮ್ಗೆ ಅಷ್ಟ ತಂದಿರ ಏನ, ಬ್ಯಾಡ್ ತೋರಿ ನೀವು ಊಟ ಮಾಡ್ರಿ. ಬಾರೋ ಮಲ್ಲಪ್ಪ, ಹೆಚ್ಚಿಗೆನೇ ತಂದಿರ್ತಾ ಬಾ ಆಕಿ, ಮತ್ತೆ ನಾಲ್ಕು ಮಂದಿಗೆ ಆಗುವಷ್ಟು ಹೆಚ್ಚಿಗೆನೇ ತಂದಿರ್ತಾರ ರೊಟ್ಟಿ. ಬಾ ಬಾ ಕುಂದ್ರ ಬಾ, ಊಟ ಮಾಡಿ ಅಂತ ಬಾ, ಎಷ್ಟೊತ್ತಾತು ಹೊತ್ತಾತು ಇನ್ಯಾವಾಗ ಗಿರ್ಜಾಕರ್ ಬಂದ ಮ್ಯಾಗ ನೀ ಯಾವಾಗ ಉಂತಿ, ಬಾ ಬಾ ಉಣ್ ಬಾ. ತಂದ್ರೆ ಅವರು ಇಬ್ರು ಹೆಣ್ಮಕ್ಳು ಉಂತಾರ, ನೀ ಬಾ ಕುಂದ್ರ ಬಾ. ಹ್ಞೂ ಹ್ಞೂ ರೀ ಗೌಡ್ರ ಬಂದೆ. ಊಟಕ್ಕೆ ಹಚ್ಚ ಕಮಲ.
ಹ್ಞೂ ಹಚ್ತೇನೆ ಹಚ್ತೇನೆ ತಗೋರಿ. ಇಲ್ಲ ಮಲ್ಲಪ್ಪನ ಕೊಡ್ರಿ, ನೀವು ತೋರಿ.
ತಗೋರೋ ಮಲ್ಲಪ್ಪ ತಗೋ. ಹ್ಞೂ ರೀ ಗೌಡ್ರ ತಗೋತೀನಿ. ಕಮಲಕರ ಬಂದ್ ನೋಡ್ರಿ ನಿಮ್ಮ ಗೆಳತಿ. ಏ ಗಿರ್ಜಿ ಇಲ್ಲದೇನು ಬಾ, ಊಟ ಮಾಡಕತ್ತೀನಿ.
ಗಿರ್ಜವ ಬಾ ಇಲ್ಲಿ, ಇಲ್ಲೇ ಅದಾರ ಬಾ ಮಲ್ಲಪ್ಪನಾರ.
ಅಲ್ಲಿ ಕುಂತೀರೇನ? ಬಂದ್ ತಡಿ ಕಮಲಕ್ಕ. ಎಲ್ಲಾರು ಇಲ್ಲ ಕುಂತೀರೇನ ಊಟಕ್ಕೆ? ಅಯ್ಯ ಚಲೋ ಆತ್ ಬಿಡು, ನಾನು ಒಬ್ಬಾಕಿಯಾಗಿದ್ದೆ. ಅಯ್ಯ ಕಮಲಕ್ಕ, ನಿಮ್ಮ ಹೊಲ್ದಾಗ ಬಂದಾರ ನೀವು ಊಟ ಮಾಡಕ್ಕೆ?
ಗಿರ್ಜಿ ಹರ್ಗಾಕತ್ತಿದ್ರಲ್ಲ, ಇವ್ರದ್ದು ಹರಗೋದು ಮುಗೀತೆ. ಕುಂತಿದ್ದಿ. ಮಲ್ಲಪ್ಪನಾರ್ ಕಂಡ್ರೆ ಇವ್ರು ಗಿರ್ಜಾಕರ ಎಷ್ಟೊತ್ತಿ ಬರ್ತಾರೇನ ಊಟ ತಗೊಂಡು ಬಂದ್ರೆ ಉಷ್ಟ್ರು ಕೂಡ ಮತ್ತೆ ಉಣ್ಣಾಕ್ ಬರ್ತೈತಿ, ನೀವು ಹೆಣ್ಮಕ್ಳು ಉಣ್ರಿ, ನಾವು ಊಟ ಮಾಡ್ತೀವಿ ಇಬ್ರು, ಊಟಕ್ಕೆ ಹಚ್ಕೊಡ ಅಂತಂದ್ರೆ ಹಂಗಾಗಿ ಕರೆದ್ವಿ, ನೀನು ಬಂದ ಬಿಟ್ಟು ನೋಡಿ. ಈಗ ಹಚ್ಕೊಟ್ಟೆ ನೋಡಿ ಊಟಕ್ಕೆ ಅವ್ರಿಗೆ.
ಚಲೋ ಆತ್ ಬಿಡು ಕಮಲಕ್ಕ, ಹಂಗಾರ ನಾ ತಂದಿದ್ದ ಹಚ್ಕೊಡ್ತೇನೆ ತಡಿ ಹಂಗಾರ.
ರೊಟ್ಟಿ ತಂದೆ ನೀ ಊಟ ಮಾಡ್ಬಾ. ಏನ್ ತಂದಿ ನೀನು?
ನಾನಾ ಕಮಲಕ್ಕ ಉಪ್ಪಿಟ್ಟು ತಂದಿದ್ ನೋಡು. ಉಪ್ಪಿಟ್ಟು ಬಾ ಮಾಡಿದ್ನೆ, ಇನ್ ಮತ್ತೆ ಉಳಿತೈತಿ, ಅದಕ್ಕೆ ಕಟ್ಕೊಂಡು ಹಂಗ ಬಂದ್ ನೋಡು.
ಹಾಂ ಹಾಂ ಕಮಲಕ್ಕರ, ನೋಡ್ರಿ ನೀವು ವಟಾಣಿ ಕಾಳು ಪಲ್ಯ, ಕಿರಿಕ್ಸಾಲಿ ಪಲ್ಯ, ಚಟ್ನಿ, ಮೊಸರು, ಬಿಸಿ ರೊಟ್ಟಿ ತಂದಿರಿ. ಭೂಮಿ ತಾಯಿ ಮಡಲ್ನಾಗ ಕುಂತು ಅವ್ನವ್ನ ನಾಲ್ಕು ರೊಟ್ಟಿ ಬಡ್ದು ಬಿಟ್ರೆ ಏನು ಹೇಳ್ರಿ, ನಾ ಏನು ಬ್ಯಾಡ್ರಿ. ಅಲ್ರಿ, ಇಂಥ ತಂಪ್ನಾಗ ಉಪ್ಪಿಟ್ಟು ತಿಂದು ತಿಂದು ಮುಕ್ಕಳ ಬಂದಾಗೈತ್ರಿ ಎಲ್ಲರ. ದಿನಾ ಉಪ್ಪಿಟ್ರಿ ಕಮಲಕ್ಕರ, ದಿನಾ ಉಪ್ಪಿಟ್ರಿ.
ಏ, ಇಷ್ಟು ತಂಪೈತಿ ಮುಕುಳು ಬಂದಾಕೈತಂತ. ಏನು ಏನು ಕಾವೈತನ ಏನು ಬಿಸಿಲ ಏನ ಮತ್ತಂದು?
ಹಂಗಲ್ ಗಿರ್ಜಿ, ಹೋಲ್ ಬಿಡು, ನೀನು ತಿನ್ ಬಾ. ರೊಟ್ಟಿ ಬಿಸಿ ರೊಟ್ಟಿ ತಂದೇನಿ, ಹೆಚ್ಚಿನ ತಂದೆ ನಾನು. ಉಪ್ಪಿಟ್ಟು ಬಿಡ ಅದನ್ನ ಬೇಡ. ಹಂಗಂದ್ರೆ ಒಬ್ಬೊಬ್ಬರದ್ದು ಶರೀರ ಗುಣ, ಆ, ಒಬ್ಬೊಬ್ರು ಹೀಟ್ ಇರ್ತಾರಲ್ಲ, ಹಂಗಾಗಿ ಕಾವಾದಂಗಾಕತ್ತೆ. ಅದು ಉಪ್ಪಿಟ್ಟು ದಿನಾಂಪ್ರತಿ ಮಾಡ್ಬೇಡ, ರೊಟ್ಟಿ ಮಾಡು.
ಏನು ಮಾಡ್ಬೇಕು ಕೂಡ ಕಮಲಕ್ಕ, ಇವ್ರ ಅವ್ವಗರ ನಾಷ್ಟ ಬೇಕು, ಇವಂಗರ ರೊಟ್ಟಿ ಬೇಕು. ಹಾಂ, ಮಗಗ ಇಬ್ರು ತಿನ್ನೋದು ಬೇಡ, ತಾ ಅದ್ರ ತನ್ನ ಲೋಕದಾಗ ತಾ ಇರ್ತದ. ದೋಸೆ ಮಾಡ, ಇಡ್ಲಿ ಮಾಡ, ಪಡ್ಡು ಮಾಡ ಅಂತ ಅವ ಮೂರು ಮಂದಿಗೆ ಎಲ್ಲಿ ಮಾಡಕ್ಕೆ ಹೋಲೆ? ಅದಕ್ಕೆ ಉಪ್ಪಿಟ್ಟು ತಿರುವಿಟ್ನೆ ಅಂದ್ರೆ ಸುಮ್ಮನೆ ತಿಂತಾರ ನೋಡು.
ಆತ್ ಬಿಡು, ಉಪ್ಪಿಟ್ಟು ತಿನ್ಬೇಡದ್ನ. ತಡಿಗೆ ಬಿಸಿ ರೊಟ್ಟಿ ತಂದೇನಿ, ಹಚ್ಕೊಡ್ತೇನೆ, ತಿನ್ ನೀನು, ನಾನು ಹಚ್ಕೋತೇನೆ ಊಟಕ್ಕೆ.
ವಾ ಕಮಲಕ್ಕ, ನಿನ್ನ ಕೈಯಂದು ಅಡ್ಗೆ ತಿಂದು ಎಷ್ಟು ದಿನ ಆಗಿತ್ವ ಯವ್ವ, ಹಚ್ಚಿ ಕೊಡುವ ಯವ್ವ, ಒಂದು ನಾಲ್ಕು ರೊಟ್ಟಿ ಬಡದ ಹೇಳ್ತೇನೆ ನಾನು. ಮ್ಯಾಲೆ ಮಸ್ತ್ ಮಾಡಿರ್ತೀನಿ ಊಟ, ಬಾಯಾಗ ನೀರು ಬರಾಕತ್ತ ನೋಡಿ ನನಗೆ. ದೊಡ್ಡ ದೊಡ್ಡ ಹಚ್ಕೊಡ ಕಮಲಕ್ಕ.
ಏ ಹಚ್ಕೊಡ್ತೇನೆ ತಡಿಯವ, ತಿನ್ನ. ರಗಡ ರೊಟ್ಟಿ ತಂದೇನಿ, ತಿನ್ನು. ತಗೋಗಿರ್ದೇವ, ತಿನ್ನು. ಮಲ್ಲಪ್ಪನಾರ, ನಿಮ್ಗೆ ಇನ್ನೊಟ್ಟು ಪಲ್ಯ ಏನ್ರ ಹಾಕ್ಲೇನೆ, ರೊಟ್ಟಿ ಕೊಡ್ಲೇನೆ ರೀ ನಿಮಗೆ ಪಲ್ಯ ರೊಟ್ಟಿ?
ಏ ಕಮಲಕ್ಕರ, ಏನು ಬ್ಯಾಡ್ರಿ, ಸಾಕ್ರಿ, ಏನು ಬ್ಯಾಡ್ರಿ. ಕಮಲ, ನಮಗೂ ಸಾಕು, ನಾವೇನ್ರ ಬೇಕಂತ ಹಚ್ಕೊಂತೀವಿ, ನೀವು ಊಟ ಮಾಡ್ರಿ, ಹೊತ್ತಾಗೈತಿ.
ಹ್ಞೂ ಗಿರ್ಜಿ, ಏನು ಬೇಕು ನೋಡು, ಹೊಟ್ಟೆ ತುಂಬ ಹಚ್ಚಿಸ್ಕೊಂಡು ತಿನ್ನು. ಪಲ್ಯ ಬಾ ತಂದೇನಿ, ಹಚ್ಕೊಂಡು ತಿನ್ನು, ನಿಂಗೆ ಏನು ಬೇಕು ನೋಡು.
ಹಾಂ ಹ್ಞೂ ನಾ ಕಮಲಕ್ಕ. ಹ್ಞೂ ಹ್ಞೂ ಭಾರಿ ಆಗೈತೆ ನೋಡು ಕಿರಿಕ್ ಸಾಲಿ ವಟಾಣಿ ಕಾಳು ಪಲ್ಯ ಅಂಕರ ಮಸ್ತ್ ಆಗೈತಿ ಕಮಲಕ್ಕ. ರೊಟ್ಟಿ ಬಿಸಿ ಬಿಸಿ ರೊಟ್ಟಿ.
ಮಾಡ್ಬೇಡ, ತಂದದ್ದು ಬಾರ್ಸಾಕ ಒಂದು ಶಾಣೆಕದಿ ನೀನು.
ನೋಡ ಕಮಲಕ್ಕ, ಏನೋ ಮಾಡ್ಲಾರ್ದಂಗ ಮಾತಾಡ್ತಾರ ನೋಡ ಕಮಲಕ್ಕ.
ಮಾಡ್ತಾ ಬಿಡ್ರಿ ಮಲ್ಲಪ್ಪನಾರ, ಏನ ಬೇಸರ ಮಾಡ್ಕೊಂಡಿದ್ದು ಮಾಡೈತಿ, ಮಗನೂ ಸಣ್ಣದ ಕಾಡ್ತೈತಿ, ಇರ್ಲಿ ಬಿಡ್ರಿ, ನೀವು ತಿನ್ರಿ, ನಿಮ್ಗೆ ಏನು ಬೇಕು ನೋಡಿ ಹಚ್ಕೊಂಡು ತಿನ್ರಿ, ತಂದೆ ಅಡ್ಗಿನ.
ಹರ್ಗೋದು ಮುಗೀತು ನಮ್ಮಲ್ಲಪ್ಪ ಅವ್ರ ಮ್ಯಾಗ್ನಾರ ಹೊಲನ? ಏ ಮುಗೀತ್ರಿ ಗೌಡ್ರ, ಮುಗೀತು. ಯಾ ಏನು ಬಿಡ್ರಿ, ಮನೇಲಿದ್ದ ಆತು, ಎರಡು ದಿನ ಬಿಡಿಸೋದು, ಎರಡು ದಿನ ಹರ್ಕುಸೋದು, ಏನೋ ಮನ್ಯಾಗ ಏನೋ ಎಲ್ಲೇ ಊರಿಗೆ ಹೋಗೋದು ಬಂತಂತ ಬ್ಯಾಡ ತಗೋ ಎರಡು ದಿನ ಅಂದ್ರೆ ಮತ್ತೆ ಇವತ್ತು ಕರೆ ಕಸಿದ್ರು, ಮತ್ತೆ ಬಂದು ಹರಗಿದೆ ರೀ, ಮುಗೀತ್ರಿ.
ಎಲ್ಲ ಹೊರ ಮುಗ್ಸ ಬಂದೇನು ಗಿರ್ಜಾವ್ ನೀನು?
ಯವ್ವ ಮುಗಿಸಿ ಬಂದಿವ ಕಮಲಕ್ಕ. ಹೋಗಿ ಯಾರು ಮಾಡ್ತಾರೆ ಯವ್ವ, ಹೊಲದಿಂದ ಹೋಗೋರಾಗನ ಹೆಣ ಬೀಳ್ತೈತಿ. ಎಲ್ಲಿರತ್ತ ಕಡೆ ಬಿಸಿಲಾಗ ಇಂಥದ್ ನೋಡು, ಎಷ್ಟು ತಂಡಿ ಬಿಟ್ಟಂದ್ರೆ ಬಿಸಿಲು ನೋಡಿ ಯವ್ವ, ನೆತ್ತಿ ಸುಡಾಕತ್ತೈತಿ ಎಲ್ಲರ. ತಂಡಿ ತಂಡಿನೂ ಹತ್ತೈತಿ, ಬಿಸಿಲು ಬಿಸಿಲು ಹತ್ತೈತಿ ಯವ್ವ. ಹೊಲಕ್ಕೆ ಬಂದ ಒಂದು ಕೆಲಸ ಮುಗಿಸ ಬಂದಿರ್ತೇನೆ ಕಮಲಕ್ಕ. ಏನೋ ಅರ್ಜೆಂಟ್ನಾಗ ಆಗ್ಲಿಲ್ಲ ಅಂದ್ರೆ ಅರ್ಬಿ ಅಷ್ಟಿಟ್ಟು ಬಂದಿರ್ತಾನೆ, ಹೋಗಿ ಬಡದು ಹಾಕ್ತೀನಿ. ಬಂಡೆ ಗಿಂಡೆ ಅಂಕರ ಯವ್ವ ಇಟ್ಟ ಬರೋದಿಲ್ವ ಯವ್ವ, ತಿಕ್ಕಿ ಬಂದ್ಬಿಡ್ತೇನೆ ನಾನು.
ಆಗ ನಿನ್ನ ಹೋಗಿ ಮಾಡೋದಂತ್ರ ಕೆಲಸನ ಆಗೋದಿಲ್ಲ ಬಿಡ.
ಇಲ್ಲ ಬಂದಿಲ್ಲ ಇನ್ನು ಊರಾಗಿಂದ?
ಬರ್ತಾಳ ಇವತ್ತು ಸಂಜೆ ಮುಂದೆ ಬರ್ತಾ. ಫೋನ್ ಹಚ್ಚಿದ್ರ ಅವ್ರು, ಇವತ್ತು ಅನ್ನಾರು ಹೋಗ್ಯಾರ ಕರ್ಯಾಕ, ಬರಾಕತ್ತೆ ಸಂಜೆ ಮುಂದೆ ಅಂತಂದು ಅಂದ್ರೆ ಬರ್ತಾರ. ನಾ ಐದು ನಾಲ್ಕೂವರೆ ಐದು ಗಂಟೆ ಬರ್ತಾರ.
ಯವ್ವ ಚಲೋ ಆತ್ ಬಿಡುವ. ಇದ್ರ ನೀವೇನು ನೆಗೆನಾರು ಸ್ವಂತ ಅಕ್ಕ ತಂಗಿ ಹೆಚ್ಚದಿರಿ, ಎಲ್ಲ ಮಾಡ್ಕೊಂಡು ಹೊಕ್ಕಿರಿ. ಒಳಗಿಂದ ಹೊರಗಿಂದ ಕೆಲಸನ ಚಿಂತಿಲ್ವ ನಿಮ್ದು?
ಇವ ಏನು ಕಟ್ಕೊಂಡು ಹೋಗೋದೈತಿ, ಆಕಿನೂ ಮಾಡ್ತಾಳ ಪಾಪ, ಏನೂ ಸರಗಟ್ಕೊಂಗಿಲ್ಲ. ಏನಾರ ಒಟ್ಟು ನಾ ಒಳಗೇನ ಅಡಿಗೆ ಮಾಡಕತ್ತಿದ್ನಿ, ಮ್ಯಾಗಿನ ಕೆಲಸ ಇತ್ತಂದ್ರೆ ಎಲ್ಲ ಹೊಡೆದಾಕ್ತಪ್ಪ, ಎಲ್ಲ ಮಾಡ್ತಾ.
ಹೌದೌದು, ಎಲ್ಲ ಮಾಡ್ತಾವ ನೀಲ ಆಕಿನೂ ಹೊರದಾಗ ಶಾಣಕ್ಕೆದ ಎಲ್ಲ ಮಾಡ್ತಾ ಬಿಡು ಕೆಲಸ.
ಪ್ರಿಯ ಮಲ್ಲಪ್ಪ ನೀರು ಕುಡಿದ್ ನಡ್ರಿ ಕೊಡ್ರ ಸಾಕ್ರಿ.
ಕಮಲಕ್ಕ ನಂಗೂ ಸಾಕು ನೀರು, ನೀ ಕುಡಿ.
ಎಲೆ ಅಡಿಕೆ ಐತನ ಮಲ್ಲಪ್ಪ? ಕುಡಿಲ್ಲ ಇದ್ರೆ ಐತೆ ತಡ್ರಿ ಕೊಡ್ರ, ಕೊಡ್ತೇನೆ ತಡ್ರಿ, ಐತಿ ಕೊಡ್ರ ತೋರಿ ಇಲ್ಲಿ. ನಾ ಎಲ್ಲಿ ಕಾಯಮ್ಮ ತಿನ್ನೋದೇ ಇಲ್ಪ, ಇದ್ರೆ ತೊಂಬಂದಿರ್ತೇನೆ ಮ- ಹೊಲ ಹೊಲ್ದಾಗ ಹೊಲಕ್ಕೆ ಬರೋ ಮುಂದೆ ಇದನ್ನ ಎಲಿ ಇಲ್ಲ ತಂದ್ರೆ ಇಲ್ಲ ಇಲ್ಲಿ ಬಿಡು. ನಮಗೆ ಬೇಕು ಬಿಡ್ರಿ ಗೌಡ್ರ, ನಮಗೆ ಎಲಿ ಬೇಕಾ ಬಿಡು, ಹರಗೋ ಮುಂದೆ ಬೇಕು, ಊಟ ಆದ್ಮ್ಯಾಗೂ ಬೇಕು, ಕುಂತಾಗ ಬೇಕು, ನಿಂತಾಗ ಬೇಕು, ಎಲಿ ಇಲ್ದ ಕೆಲಸನ ಇಲ್ರಿ. ಕಮಲಕರ ಹಾಕೋರಿ ನೀವು ಎಲ್ಲಿ ಕೊಡ್ತೇನೆ ತಡ್ರಿ, ಅದಾವು.
ಇದ್ರ ಕೊಡ್ರಿ ಮಲ್ಲಪ್ಪನಾರ ಇಲ್ಲಿ.
ಚಲೋ ಅದ ನೋಡಿ ಎಲಿ, ಮಸ್ತ್ ಅದಾವ.
ಊಟ ಆದ್ಮ್ಯಾಗ ಒಂದಿಟ್ಟು ಎಲೆ ಅಡಿಕೆ ಹಾಕೊಂಡ್ವಿ ಅಂದ್ರೆ ಹೊಟ್ಟೆಂದು ಊಟ ಕರಗ್ತೈತಿ. ಇವತ್ತು ಕಮಲಕ್ಕಂದು ಅಡ್ಗೆ ಅಂಕರ ತಮ್ಮ ಉಂಡಿದ್ದು ಉಂಡು ಎರಡು ರೊಟ್ಟಿ ಹೆಚ್ಚಿಗೆ ತಿನ್ನಿವ ಕಮಲಕ್ಕ. ಪಲ್ಯ ಅಂಕರ ಮಸ್ತಾಗಿತ್ತು ಕಮಲಕ್ಕ.
ಕಿತ್ತಾ
ನಿನ್ನ ಅಡುಗೆಗೆ ಹೆಸರು ಹೊಡೆದ ನಾ ಮಸ್ತ್ ಮಾಡ್ತೀನಿ ಅಡ್ಗೆ.
ಒಂದು ಈಗ ಊಟ ಆತ್ರಿ, ಎಲೆ ಅಡಿಗೆ ಹಾಕೋತ ನಿಮ್ಮ ಜೊತೆ ಮಾತಾಡಕತ್ತಿದ್ ನೋಡ್ರಿ. ನಾವು ಎಲ್ಲಿ ತಿಂದ ಇನ್ನು ಮನೆಗೆ ಹೋಗ್ತೀರಿ, ಕೆಲಸ ಮುಗಿತು ಹೊಲ್ದಂದು. ಇವತ್ತಿನ ಕತೆ ನಿಮ್ಗೆ ಹೆಂಗೆ ಅನಿಸ್ರಿ? ಇಷ್ಟ ಆಗಿತ್ತು ಅಂದ್ರೆ ಶೇರ್ ಮಾಡ್ರಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ. ಆಮೇಲೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಮೇಲೆ ಎಲ್ಲರೂ ನಮಗೆ ಭಾಳ ಸಪೋರ್ಟ್ ಮಾಡತ್ತೀರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಕತ್ತರಿಗೆ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.